Hello everyone, welcome to my channel MagicCreep. ಇವತ್ತಿನ ಸ್ಪೆಷಲ್ ಬಂದು ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳಿ ಕಡುಬು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಆ ರೆಸಿಪಿನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರೋ ಆದಷ್ಟು ಲೈಕ್, ಕಮೆಂಟು, ಶೇರ್ ಮಾಡಿ. ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಕಡುಬನ್ನ ಮಾಡೋದಕ್ಕೆ ಅಂತ ಹೇಳಿ ಅರ್ಧ ಕೆ ಜಿಯಷ್ಟು ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಅದನ್ನು ಒಂದು 6 to 7 times ನೀಟಾಗಿ ತೊಳೆದು ನೀರಲ್ಲಿ 1 ಅವರ್ ನೆನೆಯೋಕೆ ಬಿಟ್ಟಿದ್ದೀನಿ. ಮೊದಲಿಗೆ ನಾನಿಲ್ಲಿ ನೀರಲ್ಲಿ ಚೆನ್ನಾಗಿ ನೆನೆಸಿ ನೀರನ್ನು ಚೆಲ್ಲಿ ತೊಗೊಂಡಿರೋ ಅಕ್ಕಿನ ಒಂದು ಕಾಟನ್ದು ವೇಲ್ ಮೇಲೆ ಹಾರಾಕ್ತಾ ಇದ್ದೀನಿ. ನೀವಿಲ್ಲಿ ಪಂಚೆ ಅಥವಾ ಟವಲ್ ಏನಾದರೂ ಯೂಸ್ ಮಾಡ್ಬೋದು, ಕಾಟನ್ ಕ್ಲಾತ್ನ ಯೂಸ್ ಮಾಡಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಅಕ್ಕಿಲಿರೋ ಮಾಯಿಶ್ಚರ್ ಕಂಟೆಂಟ್, ನೀರಂಶ ಎಲ್ಲ ಏನಿರುತ್ತಲ್ವ ಅದನ್ನು ಬಟ್ಟೆ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಮುದ್ದೆ ಕಟ್ತೀವಿ ಅಲ್ವ ನಾವು, ಲಾಸ್ಟಿಗೆ ಮುದ್ದೆ ಮಾಡ್ಕೋತೀವಲ್ವ, ಅದು ಅಂಟಂಟಾಗಿರಲ್ಲ. ನೋಡಿ, ಅಕ್ಕಿನ ಒಂದು ಹಾಫ್ ಆನ್ ಅವರ್ ನೀಟಾಗಿ ಬಟ್ಟೆ ಮೇಲೆ ಹಾರಾಕಿದ್ಮೇಲೆ ಸ್ವಲ್ಪ ಗಾಳಿ ಬರೋ ಕಡೆ ಹಾರಾಕಬೇಕು. ನಾನು ಅದನ್ನು ಒಂದು ಪಾತ್ರೆಯಲ್ಲಿ ಎತ್ಕೋತಾ ಇದ್ದೀನಿ. ಮತ್ತು ನೀಟಾಗಿ ಈ ರೀತಿ ಕೈಯಿಂದ ಅಕ್ಕಿನ ಇಸುಕಬೇಕು. ಒಂದು ಅಕ್ಕಿ ಏನಿಲ್ಲ ಅಂದರೂ ಮಿನಿಮಮ್ 4 ಪೀಸ್ ಆದರೂ ಆಗಬೇಕು. ಆ ರೀತಿ ನೀಟಾಗಿ ಇಸುಕಬೇಕು. ಅಕ್ಕಿನ ಈಸಿಯಾಗಿ ಪ್ರೆಸ್ ಮಾಡಿ ಈ ರೀತಿ ಪುಡಿ ಮಾಡ್ಬೋದು. ಏನಕ್ಕಂದರೆ ಆಲ್ಮೋಸ್ಟ್ 1 ಅವರ್ ನೆನೆಸಿರ್ತೀವಿ ಅಲ್ವಾ, ಸೊ ಆರಾಮಾಗಿ ಇಸುಕ್ಬೋದು. ನೋಡಿ, ಈ ರೀತಿ ನೀಟಾಗಿ ಇಸುಕ್ಕೋಬೇಕು. ನೀವು ಈ ರೀತಿ ಕೈಯಲ್ಲಿ ಇಸ್ಕೋದು ಬೇಡ ಅಂತ ಹೇಳಿದ್ರೆ ಬೇಕಿದ್ರೆ ಮಿಕ್ಸಿಲಿ ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೋದು. ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತೇನಿಲ್ಲ. ನೋಡಿ, ಇಲ್ಲಿ ನಾನು ಬರೀ ಅಕ್ಕಿ, ಒಂದು ಭಾಗ ಕಾಯಿ ತುರಿ ಮತ್ತು ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ ಅಷ್ಟೇ. ನೀವು ಬೇಕಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಅವರೆಕಾಳನ್ನ ಆ್ಯಡ್ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ನಾನು ತೊಗೊಂಡಿರೋ ಕಾಯಿ ತುರಿ ಏನಿದೆ ಅಲ್ವಾ, ಕಾಯಿ ತುರಿ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ. ತುಂಬ ಏನು ನುಣ್ಣಗೆ ಅಂದರೆ ಪೂರ್ತಿ ತಿನ್ ಪೇಸ್ಟ್ ಅಂತ ಏನಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ರೂ ನಡೆಯುತ್ತೆ. ನೋಡಿ, ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನು ಸ್ಟವ್ ಆನ್ ಮಾಡಿಕೊಂಡು ಸ್ಟವ್ ಮೇಲೆ ಒಂದು ತಪ್ಪಲಿನ ತಗೋತಾ ಇದ್ದೀನಿ. ನಾವು ಮುದ್ದೆನ ಮಾಡ್ಕೊಬೇಕು. ಸೊ ಅದಕ್ಕೇ ನಾನು ತಪ್ಪಲಿನ ತೊಗೊಂಡು ಅದರಲ್ಲಿ ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಆ ಪೇಸ್ಟ್ನ ಹಾಕೋತಾ ಇದ್ದೀನಿ. ನೀವು ಬೇರೆ ಯಾವುದಾದ್ರೂ ಅಗಲ ಪಾತ್ರೆ ಯೂಸ್ ಮಾಡ್ತೀರಾ ಅಂದ್ರೂ ಓಕೆ, ಬಟ್ ತಪ್ಪಲಿಯಲ್ಲಿ ಮಾಡಿದ್ರೆ ತುಂಬ ಕನ್ವೀನಿಯೆಂಟ್ ಆಗಿರುತ್ತೆ ತಿರುಳಿಕ್ಕೆಲ್ಲ. ಸೊ ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅಕ್ಕಿನ ಎಷ್ಟು ತೊಗೊಂಡಿರ್ತೀವಿ ಅಲ್ವಾ, ಅದ್ರ ಬೇಸಿಸ್ ಮೇಲೆ ನೀರನ್ನ ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ ನಾನು 4 ಲೋಟ ನೀರನ್ನ ಹಾಕೋತಾ ಇದ್ದೀನಿ. ಕೊನೆಯಲ್ಲಿ ಹಳಿ ಉಪ್ಪನ್ನ ಸೇರಿಸ್ಕೋತಾ ಇದ್ದೀನಿ. ಒಂದು ಸಾರಿ ಮುದ್ದೆ ಕೋಲಲ್ಲಿ ನೀಟಾಗಿ ಈ ರೀತಿ ತಿರುಕೋಬೇಕು. ನೀವು ಬೇಕಿದ್ದರೆ ಅನ್ನದ ಕೈ ಅದು ಸೌಟೆಲ್ಲ ಇರುತ್ತಲ್ವ, ಅದನ್ನು ಯೂಸ್ ಮಾಡ್ಬೋದು. ಬಟ್ ಮುದ್ದೆ ಕೋಲಾದರೆ ತಿರುಲಿಕ್ಕೆ ಕನ್ವೀನಿಯೆಂಟ್ ಆಗಿರುತ್ತೆ ಅಂತ ಹೇಳಿ. ಸೊ ನಾವು ಸೇಮ್ ಹೇಗೆ ರಾಗಿ ಮುದ್ದೆ ಮಾಡ್ತೀವಿ ಅಲ್ವಾ, ಅದೇ ಪ್ರೊಸೀಜರ್ ಇರುತ್ತೆ. ನೋಡಿ, ಈ ರೀತಿ ನೀಟಾಗಿ ಕುದಿ ಬಂದಮೇಲೆ ನಾವು ನೆನೆಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅಕ್ಕಿನ ಇದರೊಳಗಡೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು.
ತೀರಾ ಮಲೆನಾಡು ರೀಜನಲ್ಲಿ ಶಿವಮೊಗ್ಗ ಈ ಸೈಡೆಲ್ಲ ಏನಂತ ಹೇಳಿದ್ರೆ ಈ ರೀತಿ ಅಕ್ಕಿ ಬದಲಿಗೆ ಡೈರೆಕ್ಟಾಗಿ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾರೆ. ಬಟ್ ನಾವು ಹಾಸನಲ್ಲಿ ಯೂಶ್ವಲಿ ಇದೇ ರೀತಿ ಅಕ್ಕಿನ ಪುಡಿ ಮಾಡಿಬಿಟ್ಟೆ ಮಾಡ್ತೀವಿ, ಅಕ್ಕಿ ಹಿಟ್ಟನ್ನು ಯೂಸ್ ಮಾಡೋದಿಲ್ಲ. ನೋಡಿ, ನಾನಿಲ್ಲಿ ನೆನೆಸಿಟ್ಕೊಂಡಿರೋ ಅಕ್ಕಿನ ಹಾಕೋತಾ ಇದ್ದೀನಿ ನೀಟಾಗಿ ಕುದಿ ಬಂದಮೇಲೆ. ಸೊ ಅಕ್ಕಿನ ಹಾಕಿದ್ಮೇಲೆ ಮುದ್ದೆ ಕೋಲಲ್ಲಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಬಿಟ್ಬಿಟ್ರೆ ಏನಂದರೆ ತಳ ಸೀದೋಗ್ಬಿಡುತ್ತೆ, ನೀಟಾಗಿ ತಳ ಹಿಡಿದ್ಬಿಟ್ಟು ಒತ್ತು ಬಿಡುತ್ತೆ ಕೆಳಗೆಲ್ಲ. ಸೊ ಹಾಕಾದ್ಮೇಲೆ ಮುದ್ದೆ ಕೋಲಲ್ಲಿ ತಿರುಗುತ್ತಾನೆ ಇರಬೇಕು. ನೋಡಿ, ಈ ರೀತಿ ಕೆಲವೊಂದು ರೀಜನಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಪೊಂಗಲೆಲ್ಲ ಮಾಡ್ತಾರೆ. ಬಟ್ ನಾವೇನಂತ ಹೇಳಿದ್ರೆ ಕಡುಬು ಮತ್ತು ಅವರೆಕಾಯಿನ ಬೇಯಿಸ್ಬಿಟ್ಟು ಸ್ವಲ್ಪ ಎಳ್ಳು ಬೆಲ್ಲನ ಮಾಡಿ ದೇವ್ರಿಗೆ ಪೂಜೆ ಮಾಡಿ ನೈವೇದ್ಯ ಮಾಡ್ತೀವಿ. ನಾನು ಎಳ್ಳು ಬೆಲ್ಲ ರೆಸಿಪಿ ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಒಂದು ಸಲ ಆ ರೆಸಿಪಿನೂ ಕೂಡ ನೋಡಿ. ನೋಡಿ, ಈಗ ನೀಟಾಗಿ ತಿರುಕೋತಾ ಇದ್ದೀನಿ. ನೀರೆಲ್ಲ ನೀಟಾಗಿ ಸೀದ್ಬಿಟ್ಟು ಅಕ್ಕಿ ಬೇಯ್ತಾ ಇದೆ. ಇಲ್ಲೇ ಪೂರ್ತಿ ಬೇಯಬೇಕಂತೇನಿಲ್ಲ, ಒಂದು 70% ಬೇಂದರೆ ಸಾಕಾಗುತ್ತೆ. ಮುದ್ದೆ ಕಟ್ಟೋ ಹದಕ್ಕೆ ಬಂದ ತಕ್ಷಣ ನಾವು ಮುದ್ದೆ ಕಟ್ಬಿಟ್ಟು ಬೇಯಿಸ್ಕೋಬೇಕು. ಹಬೆಲಿ ಬೇಯಿಸೋದು ಇದನ್ನು. ಈ ರೀತಿ ಚೆನ್ನಾಗಿ ಬೆಂದು ಮುದ್ದೆ ಕಟ್ಟೋ ಹದಕ್ಕೆ ಬರಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಇಷ್ಟು ಬೆಂದರೆ ಸಾಕಾಗುತ್ತೆ. ಇಷ್ಟು ಬೆಂದಾದಮೇಲೆ ನಾನು ಸ್ಟೌವ್ನ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಡ್ತೀನಿ ತಣ್ಣಗಾಗೋಕ್ಕೆ. 10 ನಿಮಿಷ ತಣ್ಣಗಾದ್ಮೇಲೆ ನೋಡಿ, ಈ ರೀತಿ ಉಂಡೆ ಥರ ಕಟ್ಟೋಕ್ಕೆ ಆರಾಮಾಗಿ ಬರ್ತಾಯಿದೆ. ಕೈಗೆ ಎಣ್ಣೆ ಏನು ಯೂಸ್ ಮಾಡಬೇಕಂತ ಏನಿಲ್ಲ, ಆರಾಮಾಗಿ ಕೈನ ನೀರಲ್ಲಿ ಹತ್ಕೊಂಡು ಕಟ್ಬೋದು. ನೆಕ್ಸ್ಟ್ ನಾನಿಲ್ಲಿ ಇಡ್ಲಿ ತಪ್ಪಲಿನ ತೊಗೊಂಡಿದ್ದೀನಿ. ಗ್ಯಾಸ್ ಮೇಲೆ ಇಡ್ಲಿ ತಪ್ಪಲಿನ ಇಟ್ಕೊಂಡು 3 ಲೋಟ ನೀರನ್ನ ಆ್ಯಡ್ ಮಾಡ್ಕೋತೀನಿ. ಇದಕ್ಕೂ ಬೇಕಂದರೆ ಕಡ್ಬಿನ ತಪ್ಪಲಿ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಇಡ್ಲಿ ತಪ್ಪಲಿನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀರನ್ನ ಹಾಕೊಂಡಾದಮೇಲೆ ಇಡ್ಲಿ ಪ್ಲೇಟ್ ಇರುತ್ತಲ್ವ, ಲಾಸ್ಟ್ ಒನ್, ಅದು ಒಂದು ಇಡ್ಲಿ ಪ್ಲೇಟ್ನ ಇಟ್ಕೋತಾ ಇದ್ದೀನಿ. ಏನಕ್ಕಂದರೆ ಮೇಲೆ ಕಡ್ಬಿಡೋಕ್ಕೆ ಸ್ಪೇಸ್ ಬೇಕಲ್ವ, ಅದಕ್ಕೆ ಇಟ್ಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿ ನೀರನ್ನ ಕುದಿಯೋಕ್ಕೆ ಬಿಡ್ತೀನಿ. ಸೊ ನೀರು ಕುದಿಯೋ ಅಷ್ಟರಲ್ಲಿ ಈ ಕಡೆ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿರೋ ಹಿಟ್ಟು ಏನಿದೆ ಅಲ್ವಾ, ಅದನ್ನು ಸ್ವಲ್ಪ ನೀಟಾಗಿ ತಿರುಕೋತೀನಿ. ಏನು ತುಂಬ ತಿರುಬೇಕಂತ ಏನಿಲ್ಲ, ಯೂಶ್ವಲಿ ನಾವು ಬೇಯಿಸೋವಾಗ ತಿರುವಿಬಿಟ್ಟೇ ಬೇಯಿಸಿರ್ತೀವಿ. ಸೊ ಸ್ವಲ್ಪ ಲೈಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಹಿಟ್ಟನ್ನು ಒಂದು ಪ್ಲೇಟಲ್ಲಿ ಸ್ವಲ್ಪ ತಕ್ಕೋತಾ ಇದ್ದೀನಿ. ಹಿಟ್ಟು ಸ್ವಲ್ಪ ಲೈಟಾಗಿ ಬಿಸಿ ಇರುತ್ತಲ್ವ, ಅದ್ರ ಜೊತೆ ಕೈಗೆ ಅಂಟುತ್ತಿರಲ್ಲ, ಕೈಗೆ ಅಂಟಬಾರ್ದು ಅಂತ ಹೇಳಿ ಕೈನ ಸ್ವಲ್ಪ ನೀರಲ್ಲಿ ಎತ್ಕೊಂಡು ಹಿಟ್ಟನ್ನು ತೊಗೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೋತೀನಿ. ನೀವು ಯಾವ ಶೇಪ್ ಬೇಕಾದರೂ ಕೊಟ್ಕೋಬೋದು, ರೌಂಡ್ ಶೇಪು ಅಥವಾ ಅದನ್ನ ಪ್ರೆಸ್ ಮಾಡಿ ಫ್ಲ್ಯಾಟಾಗಿ ಕೂಡ ಮಾಡ್ಬೋದು. ಬಟ್ ಯೂಶ್ವಲಿ ನಾವು ರೌಂಡ್ ಶೇಪೇ ಕೊಡ್ತೀವಿ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಉಂಡೆ ಕಟ್ಟಬೇಕು. ತುಂಬ ದಪ್ಪ ದಪ್ಪ ಉಂಡೆ ಕಟ್ಟಬೇಡಿ, ಚೆನ್ನಾಗಿ ಅನ್ಸೋದಿಲ್ಲ. ಸೊ ಅದು ನೀಟಾಗಿ ಒಳಗಡೆ ಬೆಂದು ಇರೋದಿಲ್ಲ. ಮೀಡಿಯಮ್ ಸೈಜಲ್ಲಿ ಇಷ್ಟು ನಾನು ತೋರಿಸ್ತಾ ಇದ್ದೀನಲ್ವ, ಇಷ್ಟು ಕಟ್ಕೊಂಡ್ರೆ ಸಾಕಾಗುತ್ತೆ. ಇದೇ ಥರ ನಾನು ಹಿಟ್ಟನ್ನು ಪೂರ್ತಿ ಉಂಡೆಗಳಾಗಿ ಕಟ್ಕೋತೀನಿ.
ಈ ರೀತಿ ಎಲ್ಲ ಉಂಡೆಗಳನ್ನ ಕಟ್ಕೊಂಡು ಆದಮೇಲೆ ಈ ಕಡೆ ಆಲ್ರೆಡಿ ನಾನು ಇಡ್ಲಿ ತಪ್ಪಲಿಗೆ ನೀರನ್ನು ಇಟ್ಟು ಕುದಿ ಬರೋಕ್ಕೆ ಬಿಟ್ಟಿದ್ದೆ ಅಲ್ವಾ, ಅದು ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ನಾನು ಕಟ್ಟಿರೋ ಉಂಡೆಗಳನ್ನ ಒಂದೊಂದನ್ನೇ ಇಡ್ಲಿ ಪ್ಲೇಟ್ ಮೇಲೆ ಇಟ್ಕೋತಾ ಇದ್ದೀನಿ. ಸೊ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ, ಹಾಗೆ ಏನೆಲ್ಲ ಬೇರೆ ಬೇರೆ ರೆಸಿಪಿಗಳನ್ನ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಈ ರೀತಿ ಇಟ್ಟಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಕಾಲು ಗಂಟೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇವಾಗ ಕಾಲು ಗಂಟೆ ಆದಮೇಲೆ ನಾನು ಅದು ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಕಡುಬು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಕೂಡ ಕಲರು ಯೆಲ್ಲೋ ಕಲರ್ ಆಗಲಿ ಆ ಥರ ಏನೂ ಕಲರ್ ಚೇಂಜು ಆಗಿಲ್ಲ, ತುಂಬ ಪ್ಯೂರ್ ವೈಟಲ್ಲೇ ಬಂದಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಸಂಕ್ರಾಂತಿ ಹಬ್ಬಕ್ಕೆ ತುಂಬಾ ಚೆನ್ನಾಗಿರುತ್ತೆ.